Excel ನಲ್ಲಿ ಸ್ಟೂಡೆಂಟ್ ರಿಸಲ್ಟ್ PASS / FAIL ಅನ್ನೋದನ್ನ ಹೇಗೆ ಕಂಡುಹಿಡಿಯೋದು ಎಂಬುದನ್ನು ಈ ದಿನ ನೋಡೋಣ. ಮೊದಲಿಗೆ ನಮಗೆ ಪಾಸ್ ಆಗಿರಬೇಕು ಅಂತಂದ್ರೆ ಪ್ರತಿ ವಿಷಯದಲ್ಲೂ ಕೂಡ 35 ಅಂಕಗಳಿಗಿಂತ ಹೆಚ್ಚಿಗೆ ಇದ್ರೆ ಮಾತ್ರ ಆ ವಿದ್ಯಾರ್ಥಿ ಪಾಸ್ ಅನ್ನೋದು ನಮ್ಮ ಕಂಡೀಷನ್ ಆಗಿರ್ತದೆ. ಇಲ್ಲಿ ಏನ್ ಮಾಡಬೇಕು ಅಂತಂದ್ರೆ ಮೊದಲಿಗೆ ಎಷ್ಟು ಸಬ್ಜೆಕ್ಟು 35ಗಳಿಂತ ಹೆಚ್ಚಿಗೆ ಇದೆ, 6ಕ್ಕೆ 6 ಸಬ್ಜೆಕ್ಟ್ ಇದೆಯಾ ಅನ್ನೋದನ್ನ ಕಂಡುಹಿಡ್ಕೋಬೇಕಾಗತ್ತೆ. ಎಕ್ಸಾಂಪಲ್ ಇವಾಗ is equal to count if open the bracket D3 ಇಂದ ಲಾಸ್ಟಲ್ಲಿ I3, ಎಷ್ಟು ಸಬ್ಜೆಕ್ಟು 35ಗಿಂತ ಹೆಚ್ಚಿಗೆ ಬಂದಿದೆ ಅಂತ ನೋಡಬೇಕಾಗತ್ತೆ. ಇನ್ವರ್ಟೆಡ್ ಕಾಮ ಗ್ರೇಟರ್ ದೆನ್ 35, inverted comma close, bracket close, enter. ಇಲ್ಲಿ 6ಕ್ಕೆ 6 ಸಬ್ಜೆಕ್ಟು 35ಗಿಂತ ಹೆಚ್ಚಿಗೆ ಬಂದಿದ್ರೆ ಪಾಸ್ ಆಗತ್ತೆ, ಇಲ್ಲ ಅಂದರೆ ಫೇಲ್ ಅಂತ ತೋರಿಸ್ಬೇಕಾಗತ್ತೆ. ರಿಸಲ್ಟ್ ಕಾಲಮಲ್ಲಿ ಇವಾಗ ಬಂದ್ಬಿಟ್ಟು is equal to if open the bracket ಎಷ್ಟು ಸಬ್ಜೆಕ್ಟ್ ಇದೆ ಅನ್ನೋದು ಇಲ್ಲಿರುತ್ತೆ ನಮಗೆ. 6ಕ್ಕೆ 6 ಬಂದಿದ್ರೆ ಪಾಸ್, ಇಲ್ಲ ಅಂದರೆ ಫೇಲ್. ಅದಕ್ಕೆ ಇಲ್ಲಿ L3 is equal to 6 subjects ಇದೆಯಾ ಅಂತ ನೋಡ್ಬೇಕಾಗತ್ತೆ. L3 is equal to 6 subject ಇದೆಯಾ, ಇದ್ರೆ ಏನಾಗಬೇಕಾಗತ್ತೆ, ಇನ್ವರ್ಟೆಡ್ ಕಾಮದಲ್ಲಿ pass, inverted comma close, comma, inverted comma fail, FAIL, inverted comma close, bracket close, enter. ಈಗ 6ಕ್ಕೆ 6 ಇರೋದ್ರಿಂದ ಇದು ಪಾಸ್ ಅಂತ ಆಗುತ್ತದೆ. ಇದನ್ನು ಡಬಲ್ ಕ್ಲಿಕ್ ಮಾಡಿದ್ರೆ ಕೆಲವೊಂದು ಫೇಲ್ ಕೂಡ ಆಗಿರುತ್ತದೆ. ಯಾವ ಸಬ್ಜೆಕ್ಟು 6ಕ್ಕೆ 6 ಬಂದಿರುತ್ತೆ ಅದು ಪಾಸು, 6ಕ್ಕಿಂತ ಕಮ್ಮಿ ಇದ್ರೆ ಫೇಲ್ ಅನ್ನೋದು ಬರುತ್ತದೆ.